ಇನ್ನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂಧರಾಗಿದ್ರೆ ಅಭಿಮಾನಿಗಳ ಹುಚ್ಚುತನ ಈಗ ಬಾಹರಾಗ್ತಾ ಇದೆ. ಅಂದ್ರೆ ಅಭಿಮಾನಿಗಳು ತಮ್ಮ ಹುಚ್ಚುತನವನ್ನ ಮೆರಿತಾ ಇದ್ದಾರೆ. ದರ್ಶನ್ ಜೈಲಿಗೆ ಹೋಗಿದ್ದನ್ನೇ ಸಂಭ್ರಮಿಸ್ತಾ ಇದ್ದಾರೆ ಅಭಿಮಾನಿಗಳು. ಯಾವ ಸಂದೇಶವನ್ನ ಕೊಡೋದಕ್ಕೆ ಹೊರಟಿದ್ದಾರೆ ಅನ್ನೋದು ನಿಜಕ್ಕೂ ಕೂಡ ಅರ್ಥ ಆಗ್ತಾ ಇಲ್ಲ. ದರ್ಶನ್ ವಿಚಾರಣಾಧೀನ ಕೈದಿ ನಂಬರೇ ಈಗ ಅಭಿಮಾನಿಗಳ ಫೇವ್ರೆಟ್ ನಂಬರ್ ಆಗ್ಬಿಟ್ಟಿದೆ. ಕೈದಿ ನಂಬರನ್ನೇ ಫ್ಯಾನ್ಸಿ ನಂಬರ್ ಆಗಿ ಇಟ್ಕೊಂಡಿದ್ದಾರೆ ಅಭಿಮಾನಿಗಳು. ಅಭಿಮಾನಿಗಳು ಈಗ ಈ ನಿಟ್ಟಿನಲ್ಲಿ ಹೋಗ್ತಾ ಇದ್ದಾರೆ. ಇಲ್ಲಿವರೆಗೂ ಕೂಡ ಡಿ ಬಾಸ್ ಅಂತ ಗಾಡಿಗಳ ಮೇಲೆ ಬರ್ಸ್ಕೊಳ್ತಾ ಇದ್ರು, ಸ್ಟಿಕ್ಕರ್ ಹಾಕೊಳ್ತಾ ಇದ್ರು. ಆದ್ರೀಗ ದರ್ಶನ್ ಕೈದಿ ನಂಬರ್ ಅನ್ನ ತಮ್ಮ ಗಾಡಿ ನಂ ಗಾಡಿ ಮೇಲೆ ನಂಬರ್ ಪ್ಲೇಟ್ ಕೆಳಗಡೆ ಈ ಒಂದು ಕೈದಿ ನಂಬರ್ ಅನ್ನು ಕೂಡ ಹಾಕೊಳ್ತಾ ಇದ್ದಾರೆ. ಗಾಡಿಗಳ ಮೇಲೆ ಬೇಡಿ ಫೋಟೋವನ್ನು ಕೂಡ ಹಾಕಿಸ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ತಮ್ಮ ಡಿ ಬಾಸ್ ಜೈಲಿಗೆ ಹೋಗಿದ್ದನ್ನು ಕೂಡ ಸಂಭ್ರಮಿಸ್ತಾ ಇದ್ದಾರೆ. ಬೈಕ್ಗಳ ರಿಜಿಸ್ಟ್ರೇಷನ್ ನಂಬರ್ ಚೇಂಜ್ ಮಾಡೋದಕ್ಕೂ ಕೂಡ ಮನಸ್ಸಿತ್ತಂತೆ, ಆದ್ರೆ ಆರ್ ಟಿ ಓದವರು ಬಿಡ್ತಾರಾ, ಹಾಕೊಂಡು ರುಬ್ತಾರೆ ಅಂತ ಗಾಡಿಗಳ ಮೇಲೆ ಸ್ಟಿಕ್ಕರ್ ಮಾತ್ರ ಹಾಕಿಸ್ಕೊಳ್ತಾ ಇದ್ದಾರೆ. ಮೈಸೂರಿನ ಟಿ ನರಸೀಪುರದ ದರ್ಶನ್ ಅಭಿಮಾನಿಯೊಬ್ರು ಈ ರೀತಿ ಅಂಧಾಭಿಮಾನವನ್ನ ಮೆರಿತಾ ಇದ್ದಾರೆ. ನಮ್ಮ ಬಾಸ್ ಜೈಲ್ಗೆ ಹೋದ್ರೂ ಪರವಾಗಿಲ್ಲ, ಅವರ ಕೈದಿ number six one zero six ಏನಿದೆ ಅದು ನನ್ನ ಗಾಡಿ ನಂಬರ್ ಆಗದೆ ಇದ್ರೂ ಪರವಾಗಿಲ್ಲ, ಗಾಡಿ ನಂಬರ್ ಜೊತೆಗೆ ದರ್ಶನ್ ಅವರ ಕೈದಿ ನಂಬರ್ನ ಸ್ಟಿಕ್ಕರ್ ಅನ್ನು ಕೂಡ ನಾನು ಅಂಟ್ಸ್ಕೋತೀನಿ ಅಂತ ಅದರಲ್ಲಿ ಆ ಸ್ಟಿಕ್ಕರ್ ಅಲ್ಲಿ ಬೇಡಿ ಇದೆ, ಜೊತೆಗೆ ಕೈದಿ number six one zero six ಅನ್ನುವಂಥ ನಂಬರ್ ಕೂಡ ಇದೆ. ಅದನ್ನ ಹಾಕೊಳ್ಳುವ ಮೂಲಕ ನಮ್ಮ ಡಿ ಬಾಸ್ ಮೇಲೆ ನಂಗೆ ಬಹಳ ಅಭಿಮಾನ ಇದೆ ಅಂತ ಮೆರಿತಾ ಇದ್ದಾರೆ. ಒಂದೊಂದಾಗೆ ಮೊನ್ನೆ ನೋಡಿದ್ರಿ ಒಂದಷ್ಟು ದೃಶ್ಯಗಳನ್ನ ಡಿ ಬಾಸ್ ಅಂತ ಹೆಸರಿದ್ದದನ್ನ ಕೆಲವರು ತೆಗೆಸ್ತಾ ಇದ್ರು, ಇನ್ ಕೆಲವರೀಗ ದರ್ಶನ್ ಜೈಲಿಗೆ ಹೋದ್ರು ಕೂಡ ಈ ರೀತಿ ಸಂಭ್ರಮಿಸ್ತಾ ಇದ್ದಾರೆ.
ಹ್ಞೂ
ಇದೇ ನಮ್ಮ ಬಾಸ್ ಕೈದಿ ನಂಬರ್, ಇದೇ ಮುಂದೆ ನಮ್ಮ ಲಕ್ಕಿ ನಂಬರ್. ಜೈ ಡಿ ಬಾಸ್.
ಹ್ಞೂ.
ಇದೇ ನಮ್ಮ ಬಾಸ್ ಕೈದಿ ನಂಬರ್, ಇದೇ ಮುಂದೆ ನಮ್ಮ ಲಕ್ಕಿ ನಂಬರ್. ಜೈ ಡಿ ಬಾಸ್.
ರೇಣುಕಾಸ್ವಾಮಿ ಕೊಲೆ ಆರೋಪಿಗಳ ಸ್ಥಳಾಂತರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಒಟ್ಟಾಗಿ ಇದ್ರೆ ಸರಿ ಕಾಣಿಸೋದಿಲ್ಲ, ಹೀಗಾಗಿ ತುಮಕೂರಿಗೆ ಶಿಫ್ಟ್ ಮಾಡಲಾಗಿದೆ. ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಶಿಫ್ಟ್ ಮಾಡುವ ಬಗ್ಗೆ ಎಸ್ಐಟಿ ತೀರ್ಮಾನವನ್ನ ತೆಗೆದುಕೊಂಡಿದೆ. ಸ್ಥಳಾಂತರ ಮಾಡುವುದು ಎಸ್ಐಟಿಗೆ ಬಿಟ್ಟ ವಿಚಾರ ಅಂತ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಶಿಫ್ಟ್ ಮಾಡಬೇಕು ಅಂತ ಎಸ್ಐಟಿ ಅವರೇ ಕೇಳ್ಕೊಂಡಿದ್ರು, ಹಾಗಾಗಿ ಅವರೇ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ದರ್ಶನ್ ಜೈಲಿಗೆ ಹೋದ ಬಳಿಕ ಅವರ ಜೊತೆಗಿರುವಂತಹ ಆರೋಪಿಗಳು ಏನ್ ಜೈಲಿಗೆ ಹೋದ್ರಲ್ಲ, ಸದ್ಯಕ್ಕೆ ಕೆಲ ಆರೋಪಿಗಳನ್ನ ತುಮಕೂರಿಗೆ ಶಿಫ್ಟ್ ಮಾಡೋದರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. ಅದು ಅವರು ಪ್ರಿಸನ್ ಡಿಪಾರ್ಟ್ಮೆಂಟ್ನವರು ಮತ್ತು ನಮ್ಮ ಇನ್ವೆಸ್ಟಿಗೇಷನ್ ಏಜೆನ್ಸಿ ಎಸ್ ಐ ಟಿನವರು ತಗೊಂಡಿರತಕ್ಕಂಥ ತೀರ್ಮಾನ. ಅವರಿಗೆ ಅವ್ರಿಗೆ ಗೊತ್ತಿದೆ. ಅವರೆಲ್ಲ ಒಟ್ಟಾಗಿ ಇದ್ದರೆ ಅದು ಸರಿ ಕಾಣಿಸಲ್ಲ ಅಂತ ಹೇಳಿ ಬಹುಶಃ ಅವರು ಶಿಫ್ಟ್ ಮಾಡಿದ್ದಾರೆ. ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. ಇದು ಅವರು ಪ್ರಿಸನ್ ಡಿಪಾರ್ಟ್.